ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ SM classes YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು BA final ಇಯರ್ನ NEP History DSC 12 ಇದರ ಇಂಪಾರ್ಟೆಂಟ್ ಎಕ್ಸಾಮ್ ಕ್ವಶನ್ ಪೇಪರ್ನ ಡಿಸ್ಕಷನ್ ಮಾಡೋಣ. ಅದರಲ್ಲಿ ಪಾರ್ಟ್ 5 ಇವತ್ತು ಪಾರ್ಟ್ 5 ನೋಡೋಣ. ಮೊದಲನೇದಾಗಿ ಇಂಡೋ ಪಾಕ್ ಯುದ್ಧವನ್ನು ಕುರಿತು ತಿಳಿಸಿ, ಅಂದ್ರೆ 1948ರ ಇಂಡೋ ಪಾಕ್ ಯುದ್ಧದ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ, ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮೊದಲ ಯುದ್ಧವಾಗಿದ್ದು, ಕಾಶ್ಮೀರ ಸಮಸ್ಯೆಯ ಹಿನ್ನೆಲೆಯಲ್ಲಿ ಈ ಯುದ್ಧ ಉಂಟಾಯಿತು. ಇದನ್ನು ಕೆಲವೊಮ್ಮೆ ಪ್ರಥಮ ಕಾಶ್ಮೀರ ಯುದ್ಧ ಎಂದು ಕರೆಯಲಾಗುತ್ತದೆ. ಈ ಯುದ್ಧದ ಪಾಕಿಸ್ತಾನಕ್ಕೆ ನಮ್ಗೆ ಇಂಡಿಯಾದವ್ರಿಗೆ ನಡೀತೈತಿ. ಅದು 1948, ಅದು ಕಾಶ್ಮೀರದ ಸಮಸ್ಯೆ ಸಲುವಾಗಿ ನಡೀತೈತಿ. ಈ ಯುದ್ಧವನ್ನು ಪ್ರಥಮ ಕಾಶ್ಮೀರ ಯುದ್ಧ ಅಂತಲೂ ಕರಿಬೋದು. ಇನ್ನು ಯುದ್ಧದ ಕಾಲಾವಧಿ ಅಕ್ಟೋಬರ್ 1947, ಜನವರಿ 1949. ಯುದ್ಧದ ಹಿನ್ನೆಲೆ 1947ರಲ್ಲಿ ಭಾರತ ಸ್ವತಂತ್ರ ಪಡೆದ ಬಳಿಕ ಜಮ್ಮು ಮತ್ತು ಕಾಶ್ಮೀರ್ ಸಂಸ್ಥಾನವು ಭಾರತ ಅಥವಾ ಪಾಕಿಸ್ತಾನ ದೇಶಕ್ಕೂ ಸೇರದ ಸ್ಥಿತಿಯಲ್ಲಿತ್ತು. ಅಂದರೆ ಜಮ್ಮು ಮತ್ತು ಕಾಶ್ಮೀರ ಏನೈತ್ರಿ, ಸ್ವತಂತ್ರವಾಗಿತ್ತದು. ಸಂಸ್ಥಾನದ ರಾಜ ಮಹಾರಾಜ್ ಹರಿಸಿಂಗ್ ಸ್ವತಂತ್ರವಾಗಿ ಉಳಿಯಲು ಇಚ್ಛಿಸಿದ್ದ. ಹರಿಸಿಂಗ್ ರಾಜ ಏನದಲ್ಲ, ಸ್ವತಂತ್ರವಾಗಿ ಇರಕ್ಕೆ ಇಚ್ಛಿಸಿರ್ತಾನೆ. ಆದರೆ ಅಕ್ಟೋಬರ್ 1947ರಲ್ಲಿ ಪಾಕಿಸ್ತಾನದಿಂದ ಪ್ರೇರಿತವಾದ ಕಬಾಯಲಿ ದಾಳಿಕೋರರು ಕಾಶ್ಮೀರದೊಳಗೆ ಪ್ರವೇಶಿಸಿ ಹಿಂಸಾಚಾರ ಆರಂಭಿಸಿದರು ಮತ್ತು ಭೀತಿ ಒಳಗಾದ ಮಹಾರಾಜ ಭಾರತ ಸರ್ಕಾರವನ್ನು ನೆರವಿಗೆ ಕರೆದರು. ಭಾರತ ಸಹಾಯ ನೀಡುವ ಮುನ್ನ ಸಂಸ್ಥಾನವು ಅನುಬಂಧ ಪತ್ರಕ್ಕೆ ಸಹಿ ಹಾಕಬೇಕೆಂದು ತಿಳಿಯಿತು. ಮಹಾರಾಜ್ ಸಹಿ ಮಾಡಿದ ನಂತರ ಭಾರತ ಕಾಶ್ಮೀರವನ್ನು ತನ್ನ ಭಾಗವಾಗಿ ಘೋಷಿಸಿ ಸೇನೆಯನ್ನು ಕಳಿಸಿತು. ಅಂದರೆ ಯುದ್ಧಕ್ಕೆ ಸಹಾಯ ಮಾಡಕ್ಕೆ ಒಪ್ಕೋತ್ರಿ. ಯುದ್ಧದ ಪ್ರಮುಖ ಅಂಶಗಳು: ಭಾರತ ಮತ್ತು ಪಾಕಿಸ್ತಾನ ಸೇನೆಗಳು ಕಾಶ್ಮೀರದಲ್ಲಿ ನೇರ ಯುದ್ಧ ನಡೆಸಿದವು. ಯುದ್ಧದಲ್ಲಿ ಭಾರತವು ಶ್ರೀನಗರ, ಲೇಹ್, ಬಾರಮುಲ್ಲಾ ಮೊದಲಾದ ಪ್ರಮುಖ ಪ್ರದೇಶಗಳನ್ನು ರಕ್ಷಿಸಲು ಯಶಸ್ವಿಯಾದರು. ಪಾಕಿಸ್ತಾನ ಭಾಗಶಃ ಪೂರ್ವ ಕಾಶ್ಮೀರ್ ಅಂದ್ರೆ ಆಜಾದ್ ಕಾಶ್ಮೀರನ್ನು ತನ್ನ ವ್ಯಾಪ್ತಿಗೆ ತೆಗೆದುಕೊಂಡಿತ್ತು. ಉಭಯ ರಾಷ್ಟ್ರಗಳಿಗೆ ದೊಡ್ಡ ಮಟ್ಟದ ಹಾನಿ ಉಂಟಾಯಿತು. ಅಂದ್ರೆ ನಮ್ಮ ಮಗ್ಲಿದ್ದಂಥ ರಾಷ್ಟ್ರಗಳಿಗೆ. ಯುದ್ಧ ವಿರಾಮ 1948ರ ಕೊನೆಗೆ ಯುದ್ಧ ತೀವ್ರಗೊಳ್ಳುತ್ತಿದ್ದಂತೆ ಭಾರತವು ವಿಷಯವನ್ನು UN ಅಂದರೆ ಸಂಯುಕ್ತ ರಾಷ್ಟ್ರ ಸಂಘಕ್ಕೆ ಕರೆದೊಯ್ಯಿತು. ಜನವರಿ 1, 1949ರಂದು ಯುದ್ಧ ವಿರಾಮವನ್ನು ಘೋಷಿಸಿತು. UN ನಿರ್ಧಾರಗಳಡಿ ಭಾರತ ಮತ್ತು ಪಾಕಿಸ್ತಾನ ಸೇನೆಗಳು ತಲಾ ತಮ್ಮ ತಮ್ಮ ಪ್ರದೇಶಗಳಿಗೆ ನಿಂತು ಹೋಗಿದವು. ಈ ನಿರ್ಧಾರದ ಫಲವಾಗಿ ಇಂದು ಇರುವ ಲೈನ್ ಆಫ್ ಕಂಟ್ರೋಲ್ ಅಥವಾ ನಿಯಂತ್ರಣ ರೇಖೆ ಸ್ಥಾಪಿಸಲಾಯಿತು. ಇನ್ನು ಫಲಿತಾಂಶ: ಜಮ್ಮು ಮತ್ತು ಕಾಶ್ಮೀರ ಸುಮಾರು 2/3 ಭಾಗ ಭಾರತದ ಪಾಲಾಗಿತ್ತು. ಅಂದರೆ ಜಮ್ಮು ಕಾಶ್ಮೀರ ಉಪತ್ಯಕೆ ಬಹುಭಾಗ ಲಡಾಖ್, ಉಳಿದ 1/3 ಭಾಗ ಪಾಕಿಸ್ತಾನದ ನಿಯಂತ್ರಣದಲ್ಲಿ ಉಳಿಯಿತು. ಅಂದ್ರೆ ಆಜಾದ್ ಕಾಶ್ಮೀರ ಮತ್ತು ಗಿಲ್ಗಿತ್ ಬಾಲ್ಟಿಸ್ತಾನ್. ಕಾಶ್ಮೀರ ಸಮಸ್ಯೆ ಈ ಯುದ್ಧದಿಂದ ಆರಂಭವಾಗಿ ಇಂದಿಗೂ ನಿರಂತರವಾಗಿದೆ. ಅಂದ್ರೆ ಏನಾದರೂ ಯುದ್ಧ ಹಾಗೆ ಅಂದ್ರೆ ಸಮಸ್ಯೆ ಏನಾದರೂ ನಡೆದೈತ್ರಿ. ಇತಿಹಾಸದಲ್ಲಿ ಈ ಯುದ್ಧದ ಮಹತ್ವ: ಇದು ಭಾರತ ಪಾಕಿಸ್ತಾನದ ನಡುವಿನ ವೈಷಮ್ಯದ ಆರಂಭಿಕ ಹಂತ. ಭಾರತವು ತನ್ನ ಭೌಗೋಳಿಕ ಏಕತೆಗಾಗಿ ಎಡೆಬಿಡದೆ ಹೋರಾಡಿದ ಉದಾಹರಣೆ.
ಪಾಕಿಸ್ತಾನವು ಮೊದಲ ಬಾರಿಗೆ ಕಾಶ್ಮೀರದ ಕುರಿತಾಗಿ ತನ್ನ ದಾವೆಯನ್ನು ಮಾಡಿದ್ದು ಇದೇ ಸಮಯ. ಅಂದ್ರೆ ಪಾಕಿಸ್ತಾನದಲ್ಲ ಕಾಶ್ಮೀರ ಸಲುವಾಗಿ ದಾವೆ ಹೂಡ್ತೈತೆ. ಇನ್ನು ಸಾರಾಂಶ ನೋಡ್ಕೊತ ಹೋದ್ರೆ, 1948ರ ಇಂಡೋ ಪಾಕ್ ಯುದ್ಧವು ಕಾಶ್ಮೀರದ ಹಕ್ಕುಪಾಲಿನ ಕುರಿತಾಗಿದ್ದು, ಇದರ ಪರಿಣಾಮವಾಗಿ ಭಾರತ ಪಾಕಿಸ್ತಾನ ನಡುವಿನ ಶತ್ರುತ್ವದ ಬುನಾದಿ ಸ್ಥಾಪಿತವಾಯಿತು. ಈ ಯುದ್ಧದ ಫಲವಾಗಿ ಕಾಶ್ಮೀರದ ವಿವಾದ ಜಾಗತಿಕ ಮಟ್ಟದಲ್ಲಿ ಉಂಟಾಯಿತು ಮತ್ತು ಇಂದಿಗೂ ಈ ಸಮಸ್ಯೆ ಗಂಭೀರವಾಗಿ ನಡೆಯಾಗತೈತೆ. ಇನ್ನು ಭಾಷಾವಾರು ಪ್ರಾಂತ್ಯಗಳ ರಚನೆ ಕುರಿತು ತಿಳಿಸಿ ಅಂತ ಕೇಳಿದಾಗ, ಭಾರತದಲ್ಲಿ ಭಾಷೆಯ ಆಧಾರದ ಮೇಲೆ ಪ್ರಾಂತ್ಯಗಳನ್ನು ಪುನರ್ರಚಿಸುವ ಪ್ರಕ್ರಿಯೆ ಸ್ವಾತಂತ್ರ್ಯಾನಂತರದ ಪ್ರಮುಖ ಸಾಮಾಜಿಕ ಮತ್ತು ರಾಜಕೀಯ ಚಲನೆಯೊಂದಿಗೆ. ಈ ಚಲನೆ ಭಾರತೀಯ ಜನರ ಭಾಷಾ ಮತ್ತು ಸಾಂಸ್ಕೃತಿಕ ಆಸ್ತಿಗಳಿಗೆ ಗೌರವ ನೀಡುವ ಪ್ರಯತ್ನವಿತ್ತು. ಅಂದ್ರೆ ಭಾಷಾವಾರು ಪ್ರಾಂತ್ಯ ರಚನೆಯ ಕುರಿತು ತಿಳಿಸಂತ ಕೇಳಿದಾಗ, ಭಾರತದಲ್ಲಿ ಭಾಷಾವಾರು ಆಧಾರದ ಮೇಲೆ ಮತ್ತು ಅಲ್ಲಿನ ಸಂಸ್ಕೃತಿ ಆಧಾರದ ಮೇಲೆ ಒಂದೊಂದು ರಾಜ್ಯಗಳನ್ನ ಕಟ್ಟುವ ಇದು ಏನು ವಿಚಾರ ಇತ್ತು. ಇದು ಏನು ಮಾಡ್ತಾ ಅಂದ್ರೆ ಅಲ್ಲಿನ ಸಂಸ್ಕೃತಿಗೆ ಮತ್ತು ಭಾಷೆಗಳಿಗೆ ಗೌರವ ನೀಡಿದಾಗ ಆಕೈತಿ. ಇನ್ನು ಹಿನ್ನೆಲೆ ನೋಡ್ಕೊತ ಹೋದ್ರೆ, ಭಾರತ ಸ್ವಾತಂತ್ರ್ಯ ಪಡೆದಾಗ ಅಂದ್ರೆ 1947ರಾಗ ಬ್ರಿಟಿಷ್ ಕಾಲದ ಆಡಳಿತಾತ್ಮಕ ಪ್ರಾಂತ್ಯಗಳು ಹಾಗೂ ಸಂಸ್ಥಾನಗಳು ಜೊತೆಗೆ ಸೇರಿಸಿ ದೇಶವನ್ನು ಅಂದ್ರೆ ಪುನರ್ರಚಿಸುವ ಸಲುವಾಗಿ ಈ ರಚನೆಯು ಭಾಷಾ ಅಥವಾ ಸಾಂಸ್ಕೃತಿಕ ಆಧಾರದ ಮೇಲೆ ಅಲ್ಲ, ಪಾಲನೆಗೆ ಅನುಕೂಲವಾಗುವಂತೆ ಮಾಡಲಾಗುತ್ತಿತ್ತು. ಅದರಿಂದ ಹಲವಾರು ಪ್ರದೇಶಗಳಲ್ಲಿ ಜನರು ತಮ್ಮ ಭಾಷೆಗೆ ಅನ್ಯಾಯವಾಗುತ್ತಿದೆ ಎಂಬ ಭಾವನೆಗೆ ಒಳಗಾದರು. ಅಂದ್ರೆ ಏನು ಮಾಡ್ತಾರಂದ್ರೆ, ಈಗ ದೇಶಾದ್ಯಂತ ಕಡ್ದಿರಂದ್ರೆ ನಮ್ಮ ಭಾಷೆ ಅಂದ್ರೆ ನಾವು ಮಾತಾಡೋರು ನಾವು ಒಂದೇ ಕಡೆ ಇರೋದಕ್ಕೆ ನಾವು ಇರಬಾರ್ದು, ನಮ್ಗೆ ಇದು ಮಾಡಿಕೊಡಲ್ಲ ಅಂತೇಳಿ ಅವರಿಗೆ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಮೂಡ್ತದ. ಇನ್ನು ಮೊದಲ ಮಹತ್ವದ ಹೋರಾಟ ಆಂಧ್ರ ಚಳವಳಿ. ಆಂಧ್ರ ಪ್ರದೇಶದ ಜನರು ತೆಲುಗು ಭಾಷಾ ಭಾಷೆಗಳಿಗಾಗಿ ಪ್ರತ್ಯೇಕ ರಾಜ್ಯದ ಬೇಡಿಕೆಯನ್ನು ಮುಂದಿಟ್ಟು ಹೋರಾಡಿದರು. ಪೊಟ್ಟಿ ಶ್ರೀರಾಮುಲು ಎಂಬ ಸ್ವಾತಂತ್ರ್ಯ ಹೋರಾಟಗಾರರು ಆಂಧ್ರದ ಬೇಡಿಕೆಗೆ ಬೆಂಬಲವಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡರು. ಅವರು 1952 ಡಿಸೆಂಬರ್ 15ರಂದು ಉಪವಾಸದ 56ನೇ ದಿನದಂದು ಮೃತಪಟ್ಟರು. ಈ ಘಟನೆಯಿಂದಾಗಿ ದೇಶಾದ್ಯಂತ ಆಕ್ರೋಶ ಉಂಟಾಗಿ ಕೇಂದ್ರ ಸರ್ಕಾರವಾಗಿ ಹೊಸ ರಾಜ್ಯ ಸೃಷ್ಟಿಗೆ ಒಪ್ಪಿಗೆ ನೀಡಿತು. ಕೇಂದ್ರ ಸರ್ಕಾರ ಏನು ಮಾಡ್ತಾರೆ ಅಂದ್ರೆ 1952 ಡಿಸೆಂಬರ್ 15ರಂದು ಅವ್ರೇನದಾರಲ್ಲ ಪೊಟ್ಟಿ ಶ್ರೀರಾಮುಲು ಎಂಬ ಸ್ವತಂತ್ರ ಹೋರಾಟಗಾರರು 56ನೇ ದಿನ ಉಪವಾಸ ಮಾಡ್ಕೋತ ಮೃತಪಡ್ತಾರೆ. ಇದರಿಂದಾಗಿ ಆಕ್ರೋಶ ಉಂಟಾಕದ್ರಿ, ಭಾಷಾವಾರು ರಾಜ್ಯ ಮಾಡಲೇಬೇಕು, ನಮ್ಗೆ ನಾವು ಸ್ವತಂತ್ರವಾಗಿರ್ತೇವೆ, ನಮ್ಗೆ ಬಿಟ್ಬಿಟ್ರೆ ಅಂತೇಳಿ ಹಿಂಗೆಲ್ಲ ಆಕ್ರೋಶ ನಡೀತಾವೆ. ಅದರಿಂದ ಏನು ಮಾಡ್ತಾರೆ ಅಂದ್ರೆ ಕೇಂದ್ರ ಸರ್ಕಾರ ಹೊಸ ರಾಜ್ಯ ಸೃಷ್ಟಿಗೆ ಒಪ್ಪಿಗೆ ನೀಡಿಬಿಡ್ತೈತೆ. ಇನ್ನು ಮೊದಲ ಭಾಷಾವಾರು ರಾಜ್ಯ 1953ರಲ್ಲಿ ತೆಲುಗು ಭಾಷಾ ಪ್ರದೇಶಗಳನ್ನು ಹೊಂದಿರುವ ಆಂಧ್ರ ರಾಜ್ಯವನ್ನು ಮದ್ರಾಸ್ ರಾಜ್ಯದಿಂದ ಬೇರ್ಪಡಿಸಿ ನಿರ್ಮಿಸಲಾಯಿತು. ಮದ್ರಾಸ್ ರಾಜ್ಯದಿಂದ ಆಂಧ್ರ ಪ್ರದೇಶನ ಬೇರ್ಪಡಿಸಿ ಹೊಸ ರಾಜ್ಯ ನಿರ್ಮಾಣ ಮಾಡಕ್ಕೆ ಶುರು ಮಾಡ್ತಾರೆ. ಇದು ಭಾಷಾವಾರು ರಾಜ್ಯ ರಚನೆಯ ದಾರಿ ತೆರೆದಿತ್ತು. ಇದೇ ಮೊದಲು ನೋಡ್ರಿ. ಇನ್ನು ರಾಜ್ಯ ಪುನರ್ರಚನಾ ಆಯೋಗ ಅಂದ್ರೆ 1953ರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಪುನರ್ರಚನಾ ಆಯೋಗವನ್ನು ಸ್ಥಾಪಿಸಿತು. ಅಧ್ಯಕ್ಷ ಫಜಲ್ ಅಲಿ, ಸದಸ್ಯರು KM Panikkar ಮತ್ತು HN Kunzru. ಆಯೋಗವು 1950ರಲ್ಲಿ ತನ್ನ ವರದಿ ನೀಡಿತು.
ಆಯೋಗದ ಶಿಫಾರಸುಗಳು: ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ರಚನೆ ಮಾಡಬೇಕು, ಆದರೆ ರಾಜಕೀಯ ಮತ್ತು ಆಡಳಿತಾತ್ಮಕ ಸದುಪಯೋಗಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಅಂತೇಳಿ ಶಿಫಾರಸು ಮಾಡ್ತಾರೆ. ಈ ಶಿಫಾರಸು ಆಧಾರವಾಗಿ 1956ರ ಸ್ಟೇಟ್ಸ್ ರಿಆರ್ಗನೈಸೇಷನ್ ಆ್ಯಕ್ಟ್ ಜಾರಿಗೆ ಬಂತು. 14 ರಾಜ್ಯಗಳು ಮತ್ತು 6 ಕೇಂದ್ರಾಡಳಿತ ಪ್ರದೇಶಗಳನ್ನು ಸೃಷ್ಟಿಸಲಾಯಿತು. ಇನ್ನು ಕೆಲವು ಪ್ರಮುಖ ಭಾಷಾವಾರು ರಾಜ್ಯಗಳು, ರಾಜ್ಯ ಭಾಷೆ ಹಿಂದೆ ಸೇರಿದ ಪ್ರದೇಶಗಳು: ಆಂಧ್ರ ಪ್ರದೇಶ್ ತೆಲುಗು ಮದ್ರಾಸ್ ಪ್ರಾಂತ್ಯದಿಂದ ಬೇರ್ಪಟ್ಟು, ಕರ್ನಾಟಕ ಕನ್ನಡ ಮೈಸೂರು ರಾಜ್ಯದ ವಿಸ್ತರಣೆ, ಮಹಾರಾಷ್ಟ್ರ ಮರಾಠಿ ಬಾಂಬೆ ರಾಜ್ಯದ ವಿಭಜನೆ, ಗುಜರಾತ್ ಗುಜರಾತಿ ಬಾಂಬೆ ರಾಜ್ಯದ ವಿಭಜನೆ, ಕೇರಳ ಮಲಯಾಳಂ ಮಲಬಾರ್ ಟ್ರಾವೆಂಕೋರ್ ಕೊಚಿನ್, ಪಂಜಾಬ್ ಪಂಜಾಬಿ. ಹಿಂದೂ ಮತ್ತು ಸಿಖ್ ಪ್ರತ್ಯೇಕತೆ ನಂತರ. ಅದರ ನಂತರ ಪರಿಣಾಮ ಹೆಂಗಿತ್ತಂದ್ರೆ, ಭಾಷಾ ಸಮಾನತೆಯಿಂದ ಜನರ ಆತ್ಮೀಯತೆ ಹೆಚ್ಚಿತು, ಆಡಳಿತ ಚುರುಕು ಹೆಚ್ಚಿತು. ಆದರೆ ಕೆಲವೊಮ್ಮೆ ಪ್ರಾಂತೀಯತೆಯ ಅತಿಯಾದ ಅಭಿವ್ಯಕ್ತಿ ಸಮಸ್ಯೆಗಳಿಗೂ ಕಾರಣವಾಯಿತು. ಇದು ಪ್ರಾಂತೀಯತೆಗೆ ಸಮಸ್ಯೆಯನ್ನು ಉಂಟು ಮಾಡ್ತೈತ್ರಿ. ಇನ್ನು ಸಾರಾಂಶ ನೋಡೋದಾದ್ರೆ, ಭಾಷಾವಾರು ಪ್ರಾಂತ್ಯಗಳ ರಚನೆ ಭಾರತೀಯ ಗಣರಾಜ್ಯವನ್ನು ಭಾಷಾ ವೈವಿಧ್ಯತೆಗೆ ಗೌರವ ನೀಡುವ ರಾಷ್ಟ್ರವಾಗಿ ರೂಪಿಸಿದ ಪ್ರಮುಖ ಬೆಳವಣಿಗೆಯಾಗಿದೆ. ಇದು ಭಾರತೀಯ ಏಕತೆಯನ್ನು ಭದ್ರಪಡಿಸುವಲ್ಲಿ ಸಹಕಾರಿಯಾಗಿದ್ದು, ಪ್ರಜಾಪ್ರಭುತ್ವದ ತತ್ವಗಳಿಗೆ ನಿಷ್ಠಾವಂತರಾಗಿರುವುದನ್ನು ತೋರಿಸ್ತದೆ. ಈ ಭಾಷಾವಾರು ಪ್ರಾಂತ್ಯ ರಚನೆ ಮಾಡೋದ್ರಿಂದ ಗಣರಾಜ್ಯದಲ್ಲಿ, ಭಾರತೀಯ ಗಣರಾಜ್ಯದಲ್ಲಿ ವೈವಿಧ್ಯತೆಯನ್ನು ನೀಡುವುದಕ್ಕೆ, ಅಂದ್ರೆ ರಾಷ್ಟ್ರ ಗೌರವ ನೀಡುವುದನ್ನು ಹೆಚ್ಚಿಸ್ತದ, ಪ್ರಮುಖ ಬೆಳವಣಿಗೆ ಮಾಡ್ತದ ಮತ್ತು ಏಕತೆಯನ್ನು ಭದ್ರತೆ ಪಡಿಸಕ್ಕೆ ಸುಲಭ ಆಕತೈತಿ ಹೇಳ್ತಾರೆ. ಇಲ್ಲಿಗೆ ನಮ್ಮ ಈ ಕ್ಲಾಸನ್ನು ಮುಗಿಸೋಣ. ಧನ್ಯವಾದಗಳೊಂದಿಗೆ. ಇಲ್ಲಿವರೆಗೂ ಯಾರು ನಮ್ಮ SM classes YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಅದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿರಿ ಅಂತ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ.